ಟರ್ಮ್ ಲೈಫ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂಗಳ ಮೇಲಿನ ಜಿಎಸ್ಟಿಯನ್ನು ಗಣನೀಯವಾಗಿ ಇಳಿಸಲು ಸರ್ಕಾರ ಯೋಜನೆ ಮಾಡಿದೆ. ಒಂದು ಜಿಎಸ್ಟಿ ಕೌನ್ಸಿಲ್ ಇಂಥದ್ದೊಂದು ಮಹತ್ವದ ನಿರ್ಧಾರಕ್ಕೆ ಸಿದ್ಧವಾಗಿದೆ. ಇನ್ನು ಈ ನಿರ್ಧಾರ ಜಾರಿಗೆ ಬಂದರೆ ಇನ್ಶೂರೆನ್ಸ್ ಪ್ರೀಮಿಯಂ ತಗ್ಗಲಿದ್ದು, ಹೆಚ್ಚೆಚ್ಚು ಜನರನ್ನ ವಿಮಾ ವ್ಯಾಪ್ತಿಗೆ ತರುವಂತಹ ಪ್ರಯತ್ನ ಮತ್ತಷ್ಟು ಯಶಸ್ವಿ ಆಗಬಹುದು. ಸದ್ಯ ಎಲ್ಲ ಇನ್ಶೂರೆನ್ಸ್ ಪಾಲಿಸಿಗಳ ಪ್ರೀಮಿಯಂ ಮೇಲೆ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ವಿಧಿಸಲಾಗ್ತಿದೆ. ಇನ್ನು ಇದು ಸೊನ್ನೆ ಅಥವಾ ಶೇಕಡ ಐದಕ್ಕೂ ಕೂಡ ಇಳಿಯಲಿದೆ. ಇನ್ನು ಅರವತ್ತು ವರ್ಷ ವಯಸ್ಸು ದಾಟಿದಂತಹ ವ್ಯಕ್ತಿಗಳ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಲೈಫ್ ಇನ್ಶೂರೆನ್ಸ್ ಪಾಲಿಸಿಗಳ ಪ್ರೀಮಿಯಂ ಮೇಲೆ ಯಾವುದೇ ಜಿಎಸ್ಟಿ ಇರುವುದಿಲ್ಲ. ಎಷ್ಟೇ ಖಾತ್ರಿ ಮೊತ್ತವಿದ್ರೂ ಕೂಡ ಪ್ರೀಮಿಯಂಗೆ ಜಿಎಸ್ಟಿ ಹಾಕದೇ ಇರಲು ಜಿಎಸ್ಟಿ ಕೌನ್ಸಿಲ್ ನಿರ್ಧಾರ ಮಾಡಿದೆ. ಇನ್ನು ಯಾವುದೇ ವಯಸ್ಸಿನ ವ್ಯಕ್ತಿಗಳು ಮಾಡಿಸುವಂತಹ ಟರ್ಮ್ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂಗಳಿಗೆ ಜಿಎಸ್ಟಿಯಿಂದ ವಿನಾಯಿತಿ ಕೊಡುವ ಸಾಧ್ಯತೆ ಕಂಡುಬಂದಿದೆ. ಇನ್ನು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಐದು ಲಕ್ಷವರೆಗಿನ ಕವರೇಜ್ ಇರುವಂತಹ ಪ್ಲಾನ್ಗಳ ಪ್ರೀಮಿಯಂಗೆ ಜಿಎಸ್ಟಿಯಿಂದ ವಿನಾಯಿತಿ ನೀಡಬಹುದು. ಹೆಲ್ತ್ ಇನ್ಶೂರೆನ್ಸ್ನ ಯಾವುದೇ ಪಾಲಿಸಿ ಆದರೂ ಗರಿಷ್ಠ ಶೇಕಡ ಐದು ಜಿಎಸ್ಟಿ ಮಾತ್ರವೇ ಇರ್ತದೆ. ಇನ್ನು ಐದು ಲಕ್ಷ ರೂಪಾಯಿವರೆಗಿನ ಕವರೇಜ್ ಜಿಎಸ್ಟಿ ವಿನಾಯಿತಿ ಇರುತ್ತದೆ. ಐದು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಮೊತ್ತದ ಕವರೇಜ್ ಇರುವಂತಹ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯ ಪ್ರೀಮಿಯಂಗೆ ಜಿಎಸ್ಟಿಯನ್ನು ಶೇಕಡ ಹದಿನೆಂಟರಿಂದ ಐದಕ್ಕೆ ಇಳಿಸುವ ನಿರೀಕ್ಷೆ ಇದೆ.
Uttar Karnataka news, ಇದು ಕನ್ನಡದ ಉಸಿರು.